ಓಂ ನಾರಾಯಣಾಯ ನಮಃ. ಅಂಜನಿ ಗರ್ಭ ಸಂಭೂತ ಕಪೀಂದ್ರ ಸಚಿಮೋತ್ತಮಂ ರಾಮಪ್ರಿಯ ನಮಸ್ತುಭ್ಯಂ ಹನುಮಾನ್ ರಕ್ಷ ಸರ್ವದಾ. ಅಂಜನಿ ಪುತ್ರ ಆಂಜನೇಯ ಸ್ವಾಮಿಯ ಮದುವೆ ಮತ್ತು ಅವರ ಹೆಂಡತಿಯ ಬಗ್ಗೆ ನಾನು ನಿಮಗೆ ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದ್ದೆ. ಇವತ್ತಿನ ಈ ಎಪಿಸೋಡ್ನಲ್ಲಿ ಆಂಜನೇಯ ಸ್ವಾಮಿಯ ಅಮ್ಮ ಮತ್ತು ಅವರ 5 ಜನ ತಮ್ಮಂದಿರ ಬಗ್ಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಪಾರ್ವಣಾನಂದ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ.
ಹೆಸರೇ ಹೇಳುವಂತೆ ಆಂಜನೇಯ ಸ್ವಾಮಿಯ ತಾಯಿ ಅಂಜನಾದೇವಿ. ಯಾರೇ ಅಂಜನಾದೇವಿ, ಏನು ಅವರ ಸ್ಟೋರಿ ಅಂತ ಈ ಎಪಿಸೋಡ್ನಲ್ಲಿ ತಿಳ್ಕೊಳ್ಳೋಣ. ಪುರಾಣ ಕಥೆಗಳ ಪ್ರಕಾರ ಅಂಜನಾದೇವಿ ಪುಂಜಿಕಸ್ಥಳ ಎಂಬ ಸ್ವರ್ಗ ಅಪ್ಸರೆ ಆಗಿರ್ತಾಳೆ. ಒಂದು ದಿನ ಅವಳು ಆಕಾಶದಲ್ಲಿ ತಿರುಗಾಡುತ್ತಿರುವಾಗ ಒಮ್ಮೆ ಅವಳು ಆಳವಾದ ಧ್ಯಾನದಲ್ಲಿ ಮುಳುಗಿರುವ ವಾನರ ಋಷಿಗಳನ್ನ ನೋಡ್ತಾಳೆ. ಋಷಿಯು ತನ್ನ ಪ್ರಾರ್ಥನೆಗಾಗಿ ಕಾಲು ಚಾಚಿಕೊಳ್ಳುತ್ತಿರುವ ಭಂಗಿಯು ಪುಂಜಿಕಸ್ಥಳಿಗೆ ತುಂಬಾ ತಮಾಷೆಯಾಗಿ ಕಾಣುತ್ತೆ. ಋಷಿಯ ಸಮರ್ಪಣೆಯನ್ನ ಗೌರವಿಸುವ ಬದಲು ಅವಳು ಜೋರಾಗಿ ನಗಲು ಪ್ರಾರಂಭಿಸ್ತಾಳೆ. ಧ್ಯಾನದಲ್ಲಿ ಮಗ್ನರಾದ ವಾನರರ ಋಷಿಗೆ ಅವಳು ನಗುತ್ತಿರುವುದರ ಅರಿವೇ ಇರಲಿಲ್ಲ ಮತ್ತು ತಮ್ಮ ಧ್ಯಾನವನ್ನ ಮುಂದುವರಿಸ್ತಾ ಇರ್ತಾರೆ. ಏನು ಪ್ರತಿಕ್ರಿಯಿಸದ ಋಷಿಯನ್ನ ತಪ್ಪಾಗಿ ಅರ್ಥೈಸಿಕೊಂಡು ಅವರ ಮೇಲೆ ಕಲ್ಲು ಮತ್ತು ಕೈಗೆ ಸಿಕ್ಕ ಹಣ್ಣುಗಳನ್ನ ಎಸೆಯಲು ಸ್ಟಾರ್ಟ್ ಮಾಡ್ತಾಳೆ. ಋಷಿಯ ತಲೆಗೆ ಕಲ್ಲು ತಾಗಿ ಅವರ ಧ್ಯಾನಕ್ಕೆ ಅಡ್ಡಿಯಾಗತ್ತೆ. ತಕ್ಷಣ ಅವರು ಕಣ್ ತೆಗೆದು ಕೋಪದಿಂದ ಸುತ್ತಲೂ ನೋಡ್ತಾರೆ. ಆಗ ಪುಂಜಿಕಸ್ಥಳ ಇನ್ನೊಂದು ಕಲ್ಲನ್ನ ಎಸೆಬೇಕು ಅಂತಿರುವಾಗ ವಾನರ ಋಷಿಗಳು ಅವಳನ್ನ ಕೋಪದಿಂದ ನೋಡಿ ಅವಳ ಹತ್ತಿರ ಹೋಗಿ ನನ್ನ ಮೇಲೆ ಏಕೆ ಕಲ್ಲು ಎಸೆತಿದೀಯ ಅಂತ ಕೇಳ್ತಾರೆ. ಪುಂಜಿಕಸ್ಥಳ ಏನನ್ನೂ ಮಾತಾಡದೆ ಋಷಿಯನ್ನೇ ದಿಟ್ಟಿಸಿ ನೋಡ್ತಾ ಇರ್ತಾಳೆ. ಆಗ ಋಷಿ ಕೋಪದಿಂದ ಕಪಿಯಂತೆ ವರ್ತಿಸುವ ನೀನು ಮುಂದಿನ ಜನ್ಮದಲ್ಲಿ ಭೂಮಿಯ ಮೇಲೆ ವಾನರ ವಂಶದಲ್ಲಿ ಜನಿಸು ಅಂತ ಶಾಪವನ್ನ ಕೊಡ್ತಾರೆ. ಋಷಿಯನ್ನು ನೀಡಿದ ಆ ಶಾಪದಿಂದ ಪುಂಜಲಿಕಸ್ಥಳ ಶಾಪಗ್ರಸ್ತಳ ಆಗ್ತಾಳೆ. ತನ್ನ ತಪ್ಪಿನ ಅರಿವಾಗಿ ಪುಂಜಲೀಕಸ್ಥಳ ಋಷಿ ಮುನಿಗಳ ಬಳಿ ಕ್ಷಮೆ ಯಾಚಿಸ್ತಾಳೆ. ಪುಂಜಲೀಕಸ್ಥಳ ಪಶ್ಚಾತ್ತಾಪವನ್ನು ಮನಗಂಡ ಋಷಿ ಕೊಟ್ಟ ಶಾಪವನ್ನು ಹಿಂತೆಗೆಯಲು ಸಾಧ್ಯ ಇಲ್ಲದರಿಂದ ಅವಳ ಪರಿಪರಿಯಾದ ಕೋರಿಕೆಯ ಮೇರೆಗೆ ನೀನು ಮುಂದಿನ ಜನ್ಮದಲ್ಲಿ ಕಪಿ ಜಾತಿಯಲ್ಲಿ ಜನಿಸು, ಆದರೆ ನಿನ್ನ ಗರ್ಭದಿಂದ ಬಹಳ ಶಕ್ತಿಯಾದ ಪ್ರಸಿದ್ಧನಾದ ದೈವ ಶಕ್ತಿಯುಳ್ಳ ಶಿವನ ಅಂಶವುಳ್ಳ ಮಗು ಜನಿಸುತ್ತದೆ, ಆಗ ನಿನ್ನ ಶಾಪ ವಿಮೋಚನೆ ಆಗುತ್ತದೆ ಅಂತ ವರವನ್ನ ನೀಡ್ತಾರೆ. ಬಳಿಕ ಅವಳು ವಾನರರ ರಾಜ ವಿರಾಜನ ಮಗಳು ಅಂಜನಿಯಾಗಿ ಜನಿಸ್ತಾಳೆ. ನಂತರ ರಾಜ ಕೇಸರಿಯನ್ನ ಮದುವೆಯಾಗುತ್ತಾಳೆ. ಅಂಜನಾದೇವಿ ಮತ್ತು ಕೇಸರಿ ಮದುವೆಯಾಗಿ 8 ವರ್ಷ ಕಳೆದರೂ ಅವರಿಗೆ ಮಕ್ಕಳಾಗಿರಲಿಲ್ಲ. ಮಕ್ಕಳಿಗಾಗಿ ಅಂಜನಾದೇವಿ ಶಿವನ ಕುರಿತು ತಪಸ್ಸನ್ನ ಮಾಡ್ತಾಳೆ. ಅವಳ ಭಕ್ತಿ ಶ್ರದ್ಧೆಗೆ ಮೆಚ್ಚಿ ಶಿವ ಅವಳಿಗೆ ಅನುಗ್ರಹಿಸ್ತಾನೆ. ಶಿವನ ಅಂಶವನ್ನ ಅಂಜನಿಯ ಗರ್ಭಕ್ಕೆ ಸೇರಿಸುವ ಕೆಲಸವನ್ನ ಶಿವನು ವಾಯುದೇವನಿಗೆ ವಹಿಸ್ತಾರೆ. ಜೊತೆಗೆ ವಾಯುದೇವನ ಪ್ರಾರ್ಥಿಸಲು ಅಂಜನಿಗೆ ಹೇಳ್ತಾರೆ. ಅಂಜನಾದೇವಿ ಶಿವನ ಆಜ್ಞೆಯಂತೆ ವಾಯುದೇವನನ್ನ ಪ್ರಾರ್ಥಿಸ್ತಾಳೆ. ಅದೇ ಸಮಯಕ್ಕೆ ದಶರಥ ಮಹಾರಾಜ ಪುತ್ರ ಕಾಮೇಷ್ಟಿ ಯಾಗವನ್ನ ಮಾಡಿ ಅಗ್ನಿದೇವನಿಂದ ಪಾಯಸವನ್ನ ಪಡೆದು ತನ್ನ ಪತ್ನಿಯರಿಗೆ ನೀಡ್ತಾ ಇರ್ತಾರೆ. ಆಗ ಗರುಡ ಪಕ್ಷಿಯೊಂದು ಸ್ವಲ್ಪ ಪಾಯಸವನ್ನ ಕಚ್ಚಿಕೊಂಡು ಆಕಾಶದಲ್ಲಿ ಹಾರಾಡುತ್ತಾ ಇರತ್ತೆ. ವಾಯುದೇವ ತನ್ನ ಪ್ರಭಾವದಿಂದ ಆ ಸಿಹಿ ಪಾಯಸವು ಅಂಜನಾದೇವಿಯ ಕೈಯಲ್ಲಿ ಪ್ರಸಾದದ ರೂಪದಲ್ಲಿ ಬೀಳುವಂತೆ ಮಾಡ್ತಾರೆ. ಅಂಜನಾದೇವಿ ಆ ಪ್ರಸಾದವನ್ನ ಸೇವಿಸಿ ಶಿವನ ಅಂಶವಾದ ಹನುಮಂತನಿಗೆ ಜನ್ಮವನ್ನ ನೀಡ್ತಾಳೆ ಮತ್ತು ತನ್ನ ಶಾಪದಿಂದ ಮುಕ್ತಿಯನ್ನ ಪಡಿತಾಳೆ. ಕೇಸರಿ ಮತ್ತು ಅಂಜನಾದೇವಿಯ ಗರ್ಭದಲ್ಲಿ ಜನಿಸಿದ ಹನುಮಂತನು ಆಂಜನೇಯ ಅಂತ ಕರೆಸ್ಕೊಳ್ತಾರೆ. ವಾಯುದೇವನು ಶಿವನ ಅಂಶವನ್ನ ಅಂಜನಿಯ ಗರ್ಭಕ್ಕೆ ಸೇರಿಸುವ ಮಹತ್ಪಾತ್ರನ ನಿರ್ವಹಿಸಿದರಿಂದ ಆಂಜನೇಯನ ವಾಯುಪುತ್ರ ಅಂತ ಕರೀತಾರೆ. ಇನ್ನು ಹನುಮಂತನ ಸಹೋದರರ ಬಗ್ಗೆ ಹೇಳೋದಾದ್ರೆ ಹನುಮಂತನಿಗೆ 5 ಜನ ಸಹೋದರಿದ್ದಾರೆ. ವಿವಿಧ ಪುರಾಣ ಕಥೆಗಳಲ್ಲಿ ವಾನರರ ರಾಜ ಕೇಸರಿಯ 6 ಪುತ್ರರ ಬಗ್ಗೆ ಉಲ್ಲೇಖವಿದೆ. ಇದರಲ್ಲಿ ಹನುಮಂತನು ಹಿರಿಯನಾಗಿದ್ದನು ಮತ್ತು ಬ್ರಹ್ಮಚಾರಿಯಾಗಿ ಉಳಿದಿರುತ್ತಾನೆ.
ಐದು ಸಹೋದರರು ವಿವಾಹಿತರಾಗಿರ್ತಾರೆ. ಹನುಮಂತನ ಐದು ಜನ ಸಹೋದರರು ಅಂದ್ರೆ ಮೊದಲನೆಯವನು ಮತಿಮಾನ್, ಎರಡನೆಯವನು ಶ್ರುತಿಮಾನ್, ಮೂರನೆಯವನು ಕೇತುಮಾನ್, ನಾಲ್ಕನೆಯವನು ಗತಿಮಾನ್ ಹಾಗೂ ಐದನೆಯವನು ಧೃತಿಮಾನ್. ಆಂಜನೇಯನ ಸಹೋದರರ ವಂಶಾವಳಿಯು ಇನ್ನೂ ಮುಂದುವರಿದಿದೆ ಅಂತ ಹೇಳಲಾಗತ್ತೆ. ಇದೇ ಅಂಜನಾದೇವಿ ಮತ್ತು ಆಂಜನೇಯನ ಐದು ಜನ ಸಹೋದರರ ಕತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ಮಿಥಲಾಜಿಕಲ್ ಸ್ಟೋರಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಟಿಲ್ ಟೈಮ್, ಬಾಯ್, ನಮಸ್ಕಾರ.